ಇವ ಯಾಕೆ ಬೇ ಭಾಳ ಸಪ್ಪಗಾಗ್ಬಿಟ್ಟಿ? ಅಲ್ಲ, ಹೆಂಗ ಮುಂದಿನ ಜೀವನ ಅಂತಂದು ಭಾಳ ಚಿಂತೆ ಆಗೈತಲ್ಲ. ಯವ್ವ, ನೀ ಚಿಂತೆ ಮಾಡ್ಕೋಬೇಡ ಬೇ, ಏನಾರ ಆಗಿದೈತಿ ಹಿಂದಗಡ್ಸೆ ಏನಾಗಲ್ಲ, ಏನಾರ ಆಗಲಿ ಎದುರ್ಸನ ಸುಮ್ಮನಿರು. ಅಲ್ಲ, ನನಗೆ ಆಸ್ತಿ ಬಗ್ಗೆ ಚಿಂತೆ ಇಲ್ಲ. ಈ ಶ್ರೀಕಾಂತ್ ಯಾಕ ಆಗಲ್ಲಾಗ ಕೋಣೆಗೆ ಹೋದ, ಆಮೇಲೆ ಸಿಟ್ಟಿಗೆದ್ದು ಹೋದ. ರಾಣಿನ ಬೇರೆ ನೋಡಿದ್ದ. ನಾನು ಏನೋ ಆತನ ಕೂಟ ಮಾತಾಡೋಕ್ಕಾಗಲಿಲ್ಲ. ಆತಗೆ ರಾಣಿ ನೋಡೋದು ಬೇಜಾರಾತು ಅಥವಾ ಸಿಟ್ಟು ಬಂತು. ಯಾಕೆ ಹೊರಗೆ ಹೋದ, ಎಲ್ಲಿ ಹೋದ, ಇಷ್ಟೊತ್ತಾತು ಇನ್ನೂ ಬರವಲ್ಲ. ಅದಕ್ಕೆ ನನಗೊಂಥರ ಭಯ ಬರಕತ್ತೈತಿ. ಎಲ್ಲಿ ಹೋಗಿರ್ಬೋದು, ಯಾಕೆ ಹೋಗಿರ್ಬೋದು? ಇವ ಬಂದ. ಶ್ರೀಕಾಂತ, ಎಲ್ಲಿ ಹೋಗಿದ್ದೆಯಪ್ಪ ಮುಂಜಾನೆ ಹತ್ರ? ಇದೇನಿದ ಪೇಪರ್? ಏನ್ ಮಾಡಕತ್ತಿ ನೀನು? ಏನ್ ತಿಳಿಯವಲ್ತಿ? ಏನು ಒಂದು ಮಾತಾಡವಲ್ಲಿ, ಮನೆಗೆ ಏನು ಹೇಳ್ಕೋವಲ್ಲಿ. ಹಿಂಗಿದ್ರೆ ನಾವು ಏನ್ ತಿಳ್ಕೊಬೇಕು ಹೇಳು? ಇದು ಒಂದು ಬೇರೆ ಮನೆ ಬಿಟ್ಟು ಹೋಗ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು, ಏನ್ ತಿಳಿಸುವಲ್ತಿ? ನನಗೆ ಹೆಂಗ ಜೀವನ ಮಾಡ್ಬೇಕಪ್ಪ? ನೀನು ಹಿಂಗ್ ಮಾಡಕತ್ರ ನಾವು ಎತ್ತಾಗ ಹೋಗೋಣ ಹೇಳು.
ಯವ್ವ, ಎಲ್ಲದಳಕಿ ಎಲ್ಲದಳಕಿ?
ಏ ಏನ್ಲ ಇದು? ನಾವೇನು ಮಾತಾಡೋದು, ನೀ ಏನು ಇಷ್ಟು ಸಿಟ್ಟಿಗೆದೆಯಲ್ಲ? ಯಾರು ಯಾರು ಬೇಕಿತ್ತು ನಿಂಗ?
ಅದ ಅದ ನನಗ ಎರಡನೇ ಹೆಂಡತಿ ಬಂದು ಸೇರ್ಕೊಂಡಲ್ಲ ರಾಕ್ಷಸಿ ಅಕ್ಕಿ, ಅಕ್ಕಿ ಎಲ್ಲದಳ?
ಏನ ನಿನ್ನ ಬಾಯಾಗ ಹಿಂಗ ಮಾತು? ನಂಗೆ ನಂಬಕ್ಕಾಗಲ್ತು. ಅಕ್ಕಿ ಬಗ್ಗೆ ನೀನು ಇವತ್ತು ಹಿಂಗ್ ಮಾತಾಡಕತ್ತಿಯಲ್ಲ ಅಂದ್ರೆ ಅಕ್ಕಿ ಬಗ್ಗೆ ಎಲ್ಲ ಸತ್ಯ ಗೊತ್ತಾತಾ ನಿನಗ?
ಹ್ಞೂ ಯವ್ವ, ಗೊತ್ತಾತ. ಅಕ್ಕಿ ಬಣ್ಣ ಎಲ್ಲ ಬೈಲಾತ್ ನನಗ. ನಮ್ಮ ನನ್ನ ನನ್ನ ಜೀವನ ಹಾಳು ಮಾಡ್ಬಿಟ್ಲು ಬೇ. ಬಂಗಾರದಂತ ಹೆಂಡತಿ ನಿಲ್ದಂಗೆ ಮಾಡ್ಬಿಟ್ಲು ನನಗ. ಈಕಿ ಬಿ ಈಕಿ ನನ್ನ ಮಾಯ ಮಾಡಿ ಮೋಡಿ ಮಾಡಿ ನನ್ನ ನನ್ನ ಒಂದು ನಮ್ನಿ ವಶೀಕರಣ ಮಾಡ್ಕೊಂಡು ನನ್ನ ಒಂದು ನಮ್ನಿ ತನ್ನ ವಶ ಮಾಡ್ಕೊಂಡ್ಬಿಟ್ಲು ಬೇ. ನನ್ನ ಮೈ ಮಾಟ ಮಳ್ಳತನ ಮಾಡಿ ನನ್ನ ಒಂಥರ ವಯ್ಯಾರ ಮಾಡಿ ನನ್ನ ಒಳ ಹಾಕೊಂಡ್ಬಿಟ್ಲು. ನನ್ನ ನನಗೆ ಈ ನನ್ನ ಹೆಂಡತಿ ಕಡೆ ಹೊಳ್ಳ ಓಡ್ಲಾರ್ದಂಗೆ ಮಾಡ್ಬಿಟ್ಲು ಬೇಕಿ. ನನಗೆ ಅದಕ್ಕೆ ನನ್ನ ಹೆಂಡತಿ ಕಡೆ ಆಸಕ್ತಿ ಬರಲೇ ಇಲ್ಲ. ಈಕಿ ಈಕಿ ಬೆನ್ ಹೆತ್ ಬಂದ್ಬಿಟ್ಟೆ. ಈಕಿ ನನ್ನ ಸಲ ಬಂದಿಲ್ಲ ಅಂತ, ನನ್ನ ಆಸ್ತಿ ಸಲ ಬಂದ ಅಂತ. ಈಗ ಆಸ್ತಿ ಏನು ಇಲ್ಲಲ್ಲ, ಅದಕ್ಕೆ ನೀನು ಬೇಡ ನಿಂದೇನು ಬೇಡ, ನಂಗೆ ಡೈವರ್ಸ್ ಕೊಡು ಅಂತಂದು ಹೇಳಕತ್ತ. ಯಾವತ್ತನ ಲವ್ ಮಾಡ ಅಂತ ಅದ ಮನೆ ಎದುರಿಗೆ ನೀ ಹೇಳ್ತಿದ್ದಲ್ಲ, ನಾನು ನಂಬಿದ್ದಿಲ್ವಾ? ನೀವೆಲ್ಲ ಹೇಳಿದ್ರು ನಾನು ನಂಬಲಿಲ್ಲ. ಯಾಕಂದ್ರ ನಾನು ಈಕಿನೇ ನನಗೆಲ್ಲ ಅಂತ ಸರ್ವಸ್ವ ಅಂತ ತಿಳ್ಕೊಂಡು ಈಕಿನ ನಾನು ನಂಬಿ ಮೋಸ ಹೋದ್ನಲ್ಲ. ನೀವು ಹೇಳೋ ಯಾವ ಮಾತು ನನ್ನ ಕಿವಿಯಾಗ ಹೊಕ್ಕೊಳ್ಳಿಲ್ಲ. ಆವಾಗ ಈಗ ಹೇಳಕತ್ತ, ಹ್ಮ್ ನಾನು ಆತನ್ನ ಮದ್ವೆ ಮಾಡ್ಕೋತೀನಿ, ಜಲ್ದಿ ಡೈವರ್ಸ್ ಕೊಡು ನನಗ, ನಿಂದೇನು ಬೇಡ, ನಾನು ನಿನ್ನ ತಿರ್ಬೋಕಿಂದವನು ನೀನ ಚಿಪ್ ಹಿಡ್ಕೊಂಡು ಭಿಕ್ಷೆ ಬಿಡಕತ್ತಿದ್ದಿ, ನೀನ್ ಕೊಟ್ಟ ನಂದೇನಂತ ಅಂತಾಳ್ವೆ. ನನ್ನ ಆಸ್ತಿ ನೋಡಿ ಮದುವೆ ಮಾಡ್ಕೊಂಡು ನನ್ನ ಜೀವನನ ಹಾಳು ಮಾಡ್ಬಿಡ್ವಿ. ಅದಕ್ಕೆ ಭಾಗ ಕೇಳಕತ್ತ. ಭಾಗ ಅವಾಗ ಭಾಗ ಕೊಟ್ಟಿದ್ರ ನನ್ನ ಕೈ ಚಿಪ್ ಕೊಟ್ಟು ಹೊಕ್ಕಿದ್ಲ ಅಂತ್ವಿ. ಇವ ಆಕಿ ಒಂದೊಂದು ಮಾತು ನನಗ ಇದ್ಯಾಗ ಚೂರಿ ತಗೊಂಡ್ ಚುಚ್ಚದಂಗ ಹಾಕತ್ತಾವ. ಮೊದಲಕ್ಕಿ ಮಕ್ಕದ ಮ್ಯಾಗ ಡೈವರ್ಸ್ ಹೋಗದು ಮೊದಲ್ ಮನಿ ಬಿಟ್ರು. ಇಲ್ಲದ ಎಲ್ಲದಾಳಕ್ಕಿ
ಆಕಿ ಕೊನೆಗಿರ್ಬೇಕನ್ಸುತ್ತಪ್ಪ.
ಕರ್ದ್ ಬಾಯ್ಕ ಅಕ್ಕಿನ ನಾನು ಮಕ್ಕ ನೋಡಕ್ ನನಗ ಆಸೆ ಅನ್ಸುತ್ತ. ಮತ್ತೆ ಅಕ್ಕಿ ಕುಟ್ಟ ನಾನು ಆ ಕೊನೆಯಾಗ ನಾನು ಹೋಗೋಕೊಲ್ಲೆ. ಕರಿಯಕ್ಕ ಕರ್ದ್ ಬಾ.
ಏ ಹಡ್ಬಿಟ್ಟಿ, ಆಹಾ ಯಾರ್ಗಿತ್ತಿ ಹೆಂಗ್ ಮಕ್ಕೊಂಡವ್ ರಾಣಿಗತೆ. ಎದ್ವಾ, ಅಲ್ಲಿ ನಮ್ಮ ತಮ್ಮ ಕರೆಕತನ ಬಾ. ಏನಂತ ನಿಮ್ ತಮ್ಮಂದ ಯಾವ್ದಾರ ಗುಡಿ ಗುಂಡ ಅಂತ ನೋಡ್ಯಾನಂತನ ಮತ್ತೆ ಅಲ್ಲಿ ಹೋಗಿ ಕುತ್ಕೊಂಡ್ ಭಿಕ್ಷೆ ಬಿಡಕ? ಅಲ್ಲ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಲಿ, ಬೇಕಿದ್ರೆ ಭಿಕ್ಷೆ ಬಿಡ್ಕೊಂಡ್ ಕುಂದ್ರವಲ್ನಾಕ ನನಗೇನ್ ಅವಶ್ಯಕತೆ ಇಲ್ಲ, ನಾ ಬರಲ್ಲ ಅಂತ ಹೇಳು. ಏ ನಾಯಿ ನಾಯಿ ನಾಯಿ, ನೀ ಎಲ್ಲಿ ತಿಲ್ಲದ ನಾಯಿ? ನಮ್ಮ ಮನ್ಯಾಗ ಅನ್ನ ತಿಂದು ಇಷ್ಟು ದಿವಸ ವಿಷ ಕಾರ್ತಿಲ್ಲ ನಾಯಿ ಅಂತೋಳ. ನಿನ್ಗ ನಾವೇನ್ ಭಿಕ್ಷೆ ಬಿಡೋ ಪರಿಸ್ಥಿತಿ ಬರ್ತಾ ಬಿಡ್ತಾ ಮುಂದಿಂದು. ಬಾ, ಈಗ ನಿನಗೆ ಅದೇನ ಕೇಳ್ದೆ ಅಂತಲ್ಲ, ಕೊಡಕ ಹಿಡ್ಕೊಂಬ ನಮ್ಮ ತಮ್ಮ ತಗೊಂಡು ತೊಲಗ್ ಬಾ ಮನಿ ಬಿಟ್ಟು.
ಡೈವರ್ಸ್ ಪೇಪರ್ ತಗೊಂಬಂದ್ಬಿಟ್ರೆ? ಅಯ್ಯೋ ದೇವ್ರಿ, ಆತ್ ಬಂದ್ ಬಂದೆ.
ಯವ್ವ ಯವ್ವ, ಏನ್ ಕುಣ್ಕೊಂತ ಹೋಗ್ಕಳ, ಎಷ್ಟಿದಳಿ ಬೆಂಡ್ಲಿ.
ಏಯ್ ಹಿಡಿ, ತಗೋಬಾ
ಹಾ, ಡೈವರ್ಸ್ ಪೇಪರ್ ತಗೊಂಬಂದ್ಬಿಟ್ರೆ? ಅಯ್ಯೋ ದೇವ್ರಿ, ಒಂದೇ ದಿನದಾಗ. ಚಲೋ ಚಲೋ ಆತ. ಹ್ಮ್ ಆಯ್ತು ಕೊಡು, ಜಲ್ದಿ ಸಹಿ ಮಾಡ್ಕೊಡ್ತೀನಿ.
ತಗೋ. ನಾಯಿ ಅಂತಾಳ, ಮೊದಲು ಸಹಿ ಮಾಡು, ಸಹಿ ಮಾಡಿ ಮೊದಲು ತೊಲಗಿಲ್ಲಿಂದ.
ನನಗೂ ಏನಿಲ್ಲ ಇರ್ಬೇಕಂತ ಆಸೆ ಇಲ್ಲ, ನನಗೂ ಇಲ್ಲಿ ಬಿಟ್ಟು ಯಾವಾಗ ಹೋಗಿನ ಅನ್ನಂಗಾಗೈತಿ. ಹ್ಮ್, ಸಹಿ ಮಾಡಿ ಕೊಟ್ಟ ಹೋಗ್ತೀನಿ.
ಏಯ್ ಚಲೋ ಹೊತ್ನಾಗೆ ಸಹಿ ಮಾಡ, ಮತ್ತೆ ವಾಪಸ್ ನಿನ್ ಜೀವನದಾಗ ಬರ್ಲಾರ್ದಂಗ ದಪ್ಪ ಅಕ್ಷರದಾಗ ಸಹಿ ಮಾಡ.
ಹ್ಮ್ ಹಂಗ ಮಾಡ್ತೀನಿ ತಗೋ. ಆತ, ಇವತ್ತಿಗೆ ನನ್ನ ನಿನ್ನ ಎಲ್ಲಾ ಸಂಬಂಧನೂ ಮುಗೀತು. ಇನ್ನು ನೀನು ನನ್ನ ಗಂಡಲ್ಲ, ನಾನು ನಿನ್ನ ಹೆಂಡತಲ್ಲ. Good bye.
ಏ ತಡಿ ತಡಿ, ನಡಿ ಮೊದಲು ನಡಿ, ಕುತ್ತಿಗೆಡ್ದು ಹೊರಗೆ ಹಾಕ್ತೀನಿ ನಿನ್ನ.
ಇಲ್ಲೋಡ, ಕೈ ತೆಗಿ ಸುಮ್ಮನೆ. ನಾನು ಹೆಂಗ ಹೋಗ್ತೀನಿ, ನಾನು ಸುಮ್ಮನೆ ನಿನ್ನ ದುಡ್ಡು ಮಾಡ್ಕೋಬೇಡ, ಕೈ ಬಿಡು.
ಹಾಕ್ಲ ಕುತ್ತಿಗೆ ಹೊರಗೆ ಹಾಕಿ. ನಮ್ಮ ಮನ್ಯಾಗ ಹೆಂಗ ಸೇರೋದು ದಿಮಾಕ್ ಮಾಡ್ಕೊಂಡ್ ಬಂದಿಲ್ಲಲ್ಲ, ಇವತ್ತು ಕುತ್ತಿಗೆ ಹೊರಗೆ ಹಾಕೋವರೆಗೂ ಸಮಾಧಾನ ಇಲ್ಲ. ಹ್ಮ್, ಹಿಂಗ ಹಿಂಗ ಆಗ್ಬೇಕಿಗೆ ಹೊರಗೆ ಕುತ್ತಿಗೆ ಒದ್ದು ಹೊರಗೆ ಹಾಕಕಿನ.
ಛೀ ನಾಯಿ ತೊಲಗ.
ಹ್ಮ್ ಹ್ಮ್ ಸಮಾಧಾನ ಸಮಾಧಾನ. ನೀನೇನ್ ಇವತ್ತು ನನ್ನ ಮನೆ ಬಿಟ್ಟು ಅಂಗಳದಾಗ ಹೊರಗೆ ಹಾಕಕತ್ತೀಯಲ್ಲ, ನಾಳೆ ಇದ ಅಂಗಳದಾಗ ಬ್ಯಾಂಡ್ ಬಾಜಿ ಬಾರಿಸ್ಕೊಂತ ಮದ್ವೆ ಮಾಡ್ಕೊಂಡ್ ಬರ್ತೀನಿ. ಅವಾಗ ನೀನೇ ನೋಡಿ ಹೊಟ್ಟೆ ಉರ್ಕೋ. ಯಾಕಂದ್ರೆ ಮೊದ್ಲೇ ಹೆಂಡತಿನೂ ನೀನು ಒದ್ದು ಕೈ ಕೊಟ್ಟು ಹೋದ್ಲು, ನಾನು ನಿನಗೆ ಒದ್ದು ಕೈ ಕೊಟ್ಟು ಹೊಂಟೆ ಇನ್ನೊಬ್ಬತ್ತನ್ ಮಾಡ್ಕೊಂಡು. ಅದಕ್ಕೆ ನೀನು ಇಬ್ರು ಹೆಂಡ್ರು ಇಲ್ಲ ಅಂತ ಕಣ್ಣೀರ್ ಸುರಿಸ್ಕೊಂತ ನನ್ ನೋಡ್ಕೊಂತ ಇದು ಅಂಗಳದಾಗ ಬಿದ್ದು ಒಳ್ಳಾಡಿ ಅಂತ. ಆದ್ರೆ ಮಾತ್ರ ಹ್ಮ್ ಮೊದ್ಲೇ ಹೆಂಡತಿ ಇನ್ನೊಬ್ಬತ್ತನ್ ಮಾಡ್ಕೊಂಡಿಲ್ಲ, ಅದ್ ನಾನೇನು ಮಾಡ್ಕೊಂಡು ಹೊಟ್ಟೆ ಉರಿಸ್ತೀನಿ ನೋಡ್ಕೊಂತ ಇಲ್ಲೇ ಕುಂತಿರು. ಇದೇ ಅಂಗಳದಾಗ ಬ್ಯಾಂಡ್ ಬಾಜಿ ತಗೊಂಡ್ ಬರ್ತೀನಿ, ಹುಷಾರ್. ಬೇಕಿದ್ರೆ ಒಂದ್ ನಾಲ್ಕು ಸ್ಟೆಪ್ ಹಾಕು ನೀನು, ನಿಮ್ಮ ಅಕ್ಕ ನಿಮ್ಮವ್ವ ಎಲ್ಲ ಸೇರಿ.
ಆಹಾ, ಸುಂಟ್ರಗಾಳಿ ಸುಂಟ್ರಗಳ, ನೀ ಎಲ್ಲಿದ್ದಲ್ಲೇ ನಿನಗ ಸುಂಟ್ರಗಾಳಿ ಹಂಗ ಎಲ್ಲಾನು ದುಂಡು ಕಟ್ಕೊಂಡು ಹೋಗಕ್ಕೆ ನೀನು. ನೀ ಏನು ಒಂದ್ ಕಡೆ ಇದ್ದ ಹಬ್ಬ ಮಾಡಕ್ಕಿದ್ಯಾ ನೀನು? ಹಾ, ಒಬ್ಬ ಗಂಡಗನು ಇರಂಗಿಲ್ಲ, ಒಂದು ಇದು ಜಗದಾಗ ಇರಂಗಿಲ್ಲ ನೀನು. ನೀನ ಹಂಗ ಸುಂಟ್ರಗಳ ಹಂಗ ಸುತ್ಕೊಂಡ್ ಸುತ್ಕೊಂತ ಎಲ್ಲ ಇದ್ದಲ್ಲಿ ಬಿದ್ದಲ್ಲಿ ಓಟು ದುಂಡು ಮಾಡ್ಕೊಂತ ಹೋಗಕ್ಕೆ ನಿನ್ನಂತಕ್ಕಿದ ಯಾವ ನೀ ಮದ್ವೆ ಮಾಡ್ಕೋತ ಅವ್ನ ಹಣೆ ಬರ್ನೋ ಅಷ್ಟ ತಗೋ. ನಿನ್ನ ಹಣೆ ಮಾಡ್ಕೊಂಡು ಆತನ ಜೀವನ ನರಕನೇ ಮತ್ತೆ ನರಕನೇ ಅನ್ಬಸ್ತಾನ ಆತ್ನು. ನನಗೆ ಹೇಳಕ್ ಬಂದ ದೊಡ್ಡ ನಮ್ದು ನಮ್ದು ಹೆಂಗಾರ ಇರ್ಲಿ ಹೋಗ, ನಾ ನಿಂದ ಯಾಕೆ ಹೋಗುದು, ನಿನ್ನ ಮದ್ವೆ ಸ್ಟೆಪ್ ಹಾಕಂತ ಹೋಗೋಣ, ಹೋಗ ಬಿಟ್ಟಿ ಹೋಗ.
ಯಪ್ಪ, ಈಗ ಒಂಚೂರು ಸ್ವತಂತ್ರ ಆತ. ನಾನು ನಮ್ಮಂದಿ ಒಳಗೆ ನಾವು ಶಾದಿ ಮಾಡ್ಕೋತೀವಿ, ಶಾದಿ ಮುಬಾರಕ್ ಅಂತಂದು ಬೇಕಿದ್ರೆ ವಿಶ್ ಮಾಡ್ರಿ. ಯಪ್ಪ, ನಾನು ಇನ್ಮ್ಯಾಗ ನಮ್ಮ ಜಾತಿ ಒಳಗೆ ನಾ ನಮ್ದಿದ್ರಾಗ ಬಿಂದಾಸ ಜೀವನ ಮಾಡ್ತೀನಿ. ಇಲ್ಲಿ ಬಂದು ಸಿಕ್ಕೊಂಡು ಉಸಿರು ಗಟ್ಟಂಗಾಗಿತ್ತು, ಏನೋ ಆಸ್ತಿ ಬರುತ್ತಾ ಯಾವಾಗಾರ ಕೈ ಕೊಟ್ಟು ಹೋಗೋಣ ಅನ್ಕೊಂಡಿದ್ದೆ. ಆತ, ಈಗ ಅದು ಬರಲ್ಲಲ್ಲ, ಸುಮ್ಮನೆ ನನ್ನ ಪಾಡಿ ನಾನು ಹ್ಮ್ ಹೋಗ್ತೀನಿ. ಎಲ್ಲರಿಗೂ ಲಾಸ್ಟ್ ಗುಡ್ ಬೈ. ಓಯ್ ಹಸ್ಬೆಂಡ್, ಗುಡ್ ಬೈ.
ಥೋ, ನೀಚ್ ಹೆಂಗ್ಸ್, ನಂಬಿಕೆ ದ್ರೋಹ, ಮೋಸ ಮಾಡಿದ್ಲು. ನನಗೆ ಆಗ್ಬೇಕಾಗಿದ್ದೆ, ನನಗೆ ಆಗ್ಬೇಕಾಗಿದ್ದೆ ಇದು. ನನ್ನ ನಂಬ್ಕೊಂಬಂದ ನನ್ನ ಹೆಂಡತಿ, ನನ್ನ ಮಗು ಅವ್ರನ್ನ ನಡ ನೀರ ಕೈ ಬಿಟ್ಟು ಬಂಗಾರದಂಥ ಸಂಸಾರನ ಈಕಿ ಸಲುವಾಗಿ ಹಾಳು ಮಾಡ್ಕೊಂಡು ಇವತ್ತು ಕಾಲ್ ಮೇಲೆ ಕಲ್ಲು ಹೊಕ್ಕೊಂಡು ಹೊಳಕತ್ರ ಯಾರ ಕೇಳ್ತಾರ ನಿನ್ನ ಹಣೆ ಬರ ಅಂತ ಹೇಳ್ತಾರ. ನಾ ಮಾಡ್ಕೊಂಡಿದ್ದೆ ಅದಲ್ಲ, ಮತ್ತ ನನ್ನ ಜೀವನ ನಾನು ಹಾಳು ಮಾಡ್ಕೊಂಡೆ. ಥು ರಾಣಿ.
ಇವ ಎಲ್ಲ ಏನೇನು ಅರಿಬಿ ಪರಿಬಿ ಏನೇನು ಬೇಕು ನೋಡು, ಎಲ್ಲವೂ ಪ್ಯಾಕ್ ಮಾಡ್ಕೊರ್ಬಿ.
ಅಲ್ಲಪ್ಪ, ಅರಿವಿ ಎಲ್ಲ ತಗೊಂತಿ ಬಿಡು, ಎಲ್ಲಿ ಹೋಗೋದು ಇಂತಲ್ಲೇ ಅಂತ ಹೇಳಿದ್ರೆ ಒಟ್ಟು ತೆರೆ ಬರುತ್ತೆ. ಎಲ್ಲಿ ಹೋಗೋದಂತ ಅಂಜಿಕ್ ಬಂದ್ಬಿಟ್ಟದಪ್ಪ, ಎಲ್ಲಿ ಹೋಗ್ಬೇಕು ಹೇಳು.
ಇವ ದೇವ್ರೆಲ್ಲಿ ದಾರಿ ತೋರಿಸ್ತಾನಲ್ಲಿ ಹೋಗನ್. ಇಂಥ ಜಾಗ ಅಂಥ ಜಾಗ ಅಂತ ನನಗೂ ಗೊತ್ತಿಲ್ಲ. ಈಗಂತೂ ಇಲ್ಲಿ ಇರಕ್ಕಂತ ಆಗಲ್ಲಲ್ಲ, ನಡಿ ನೋಡನ್.
ಅಲ್ಲ, ಈಕಿಷ್ಟು ದಿಮಾಕ್ ಮಾಡಿ ಹೋಗ್ಯಾಳಲ್ಲ, ಅಲ್ಲಿ ಅವ್ರ ಮನೆ ಕರ್ಕೊಂತಾರ. ತಡಿ, ಒಟ್ಟು ಇಲ್ಲೇ ನಿಂತು ನೋಡೋಣ ತಡಿ, ಈಕಿನ್ ನೋಡೇ ಬಿಡ ತಡಿ, ಏನು ಇಕ್ಕಿದಾರ ಹಕೀಕತ್ ಅಂತ ತಡಿ ಇಲ್ಲಿ.
ಹೊಕ್ಕಳ ಮತ್ತೆ ಹೆಂಗೋ ಆತನ ಮಳ್ ಮಾಡಿ ಬುಟ್ಟಿಗೆ ಹಾಕೊಂಡಾಳಲ್ಲ, ಹೊಕ್ಕಳ ಈಕಿಗೇನು ದಾರಿ.
ಅಯ್ಯ, ಈಕೆ ಅತನ್ ಮಾಡಿ ಮಾಡಿರ್ಬೋದು, ಅವ್ರವ್ವ ಒಪ್ಪಕ್ಕಲ್ಲ. ತಡಿ ತಡಿ ನೋಡೋಣ, ಇಲ್ಲಿ ದಿಮಾಕ್ ಮಾಡಿ ಹೋಗ್ಯಾಳ, ಅಲ್ಲಿ ಒಳಗೆ ಹೋದ್ಲು ಈಕೆ ಬಳೆ ಬಚ್ಚವು, ಇನ್ನ ಅವರು ಒಪ್ಲಿಲ್ಲ ಅಂದ್ರೆ ಈಕಿ ತನ ಇಲ್ಲೇ ನಿಂತ್ಕೊಂಡು ನೋಡಂತೆಲ್ಲ ಒಟ್ಟು.
ಚಲ್ರ ಬೇಟಾ. ಜುಬೇರಾ ಜುಬೇರಾ, ಅರೇ ವೈ ರುಕ್ ಜಾ. ಆಂಟಿ ಏನು ಅಲ್ಲ ಹೊರಗೆ ಹೊಂಟಿದ್ರಾ? ಸರಿ ಸರಿ, ಅಲ್ಲ ಹೋಗ್ಬೇಡ್ರಿ ಅಂತ ನಾನು ಜುಬೇರನ ಕೂಡ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು. ಜುಬೇರ, ನಾನು ನಿನಗೆ ಹೇಳಿದ್ನಲ್ಲ, ಅದು ಆತು, ಇವತ್ತು ಸಹಿ ಮಾಡಿಕೊಟ್ಟು ಬಂದ್ಬಿಟ್ಟೆ. ಅರೆ ನೀವು ನಮ್ದು ಮುಂದೆ ನಮ್ಮ ಮಗಂದು ಮುಂದೆ ಏನು ಸಸ್ಪೆನ್ಸ್ಗೆ ಮಾತಾಡ್ತೀರಿ? ನಮ್ಗೆ ಎಲ್ಲ ಗೊತ್ತು, ನಮ್ಮ ಮಗ ಎಲ್ಲ ಹೇಳಿದಾರೆ. ನೀವು ಅದೇನು ಸಹಿ ಮಾಡ್ಕೊಟ್ಟು ಬಂದಿದ್ದೀರಿ ನಮ್ಗೆ ಗೊತ್ತು. ನೀವು ಡೈವರ್ಸ್ ಪೇಪರ್ಗೆ ಸಹಿ ಮಾಡ್ಕೊಟ್ಟು ಬಂದಿರ ಹೌದಿಲ್ಲ? ಅಯ್ಯೋ ಆಂಟಿ, ನಿಮಗೆ ಗೊತ್ತಾತ? ಜುಬೇರ ಎಲ್ಲ ಹೇಳ್ಬಿಟ್ಯಾ? ಚಲೋ ಆತ್ಬಿಡು. ಯಾವುದು ಮುಚ್ಚುಮರಿ ಇಲ್ದಂಗೆ ಚೆನ್ನಾಗಿ ಮದುವೆ ಮಾಡ್ಕೋತೀವಲ್ಲ, ಯಾವುದು ಮುಂದಾದ್ರೂ ಗೊತ್ತಾಗದೆ ಇವತ್ತಾದ್ರೂ ಗೊತ್ತಾಗದೆ, ಗೊತ್ತಾಗೋದು ಒಳ್ಳೇದು. ನಾಳೆ ನೋಡಿ ಮುಚ್ಚಿಟ್ಟು ಮದುವೆ ಮಾಡ್ಕೊಂಟಿ ಅಂತಂದು ಅನಿಸ್ಬಾರ್ದಲ್ಲ, ಅದಕ್ಕೆ ಚಲೋ ಆತ್ ಚಲೋ ಆತು ಆಂಟಿ. ಈಗ ಹೆಂಗು ಮತ್ತೆ ಗೊತ್ತಾಗೈತಲ್ಲ, ನಾನು ಮತ್ತೆ ಜುಬೇರ ಇಬ್ರು ಒಬ್ರಿಗೊಬ್ರು ಪ್ಯಾರಿಗೆ ಮಾಡ್ತಾ ಇದ್ದೀವಿ, ನೀವು ಶಾದಿಗೆ ಮಾಡ್ತೀರಿ. ಶಾದಿಗೆ ಅದು ನಿಮ್ದಕ್ಕೆ ಸಾತ್, ನಮ್ದಕ್ಕೂ ಬೇಟ. ಅರೇ ಸಪ್ನೆ ಸೇ ಬಾರೋ. ಅದು ಜುಬೇರ ಆಂಟಿ ಹಿಂಗೆ ಕನಕತ್ರ ನೀ ತಿಳಿಸ್ ಹೇಳ ಆಂಟಿಗೆ, ನಾ ಮಾಡ್ಕೊಂಡು ಅಕ್ಕಿನ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿಲ್ಲ. ಇನ್ನೊಮ್ಮೆ ಹೇಳು ನೋಡಿ ಹೆಂಗ್ ಮಾತಾಡಕತ್ತಾರ ಅವ್ರು. ಅಲ್ಲ ನೀ ಏನು ಮಾತಾಡೋದಿಲ್ಲ, ಯಾಕೆ ಸುಮ್ಮನೆ ನಿಂತಿ? ಅರೆ ನೀವು ಏನು ನಮ್ದು ಬೇಟಂಗೆ ಹೇಳೋದು, ನೀವು ನಮ್ದು ಬೇಟಂಗೆ ಏನು ಕೇಳೋದು, ನೀವು ನಮ್ದು ಬೇಟೆಗೆ ನಾವು ಎಲ್ಲ ಬುದ್ಧಿ ಹೇಳಿದ್ವಿ. ನೀವು ಅವ್ರಿಗೆ ಬ್ರೇನ್ ವಾಶ್ಗೆ ಮಾಡಿ ಅವ್ರಿಗೆ ಇಲ್ಲಬಾರ್ದು ತಲೆಗೆ ತುಂಬಿ ನೀವು ಮಳೆ ಮಾಡ್ಕೊಂಡ್ರಿ. ನೀವು ಎಂತವ್ರು ಅಂತ ನಮ್ದು ಬೇಟೆಗೆ ನಾವು ಅರ್ಥ ಮಾಡಿಸಿದ್ವಿ. ನೀವು ಇವತ್ತು ಅವ್ರಿಗೆ ಕೈ ಕೊಟ್ರಿ, ನಾಳೆ ನಮಗೆ ಕೈ ಕೊಡ್ತೀರಿ. ಹಾ, ಹಾಚಿಗೆದಲ್ಲೇ ತಿಂದು ಬೆಚ್ಚಗಿದ್ದಲ್ಲೇ ಮುಕ್ಕೊಂಡು ಎದ್ದು ಹೋಗೋರು ನೀವು. ಆ ನಿಮ್ದಕ್ಕೆ ಸಾತು ನಮ್ದಕ್ಕೆ ಮಗಂದೆ ಶಾದಿಗೆ ಮಾಡಿಬಿಟ್ರೆ ನಮ್ದು ಮಗಂದು ಕೈಗೆ ಈಗ ಅವ್ರಿಗೆ ಕೊಟ್ಟು ಬಂದಿಲ್ಲ ಚಿಪ್ಪು, ಹಂಗೆ ನಮ್ದು ಮಗಂದು ಕೈಗೆ ಚಿಪ್ಪು ಕೊಟ್ಟು ಹೋಗ್ತೀರಿ ನೀವು. ಆ ಅದಕ್ಕೆ ನಮ್ಮ ಮಗಂದು ನಾವು ತಿಳಿಸಿ ಹೇಳಿ ನಾವು ನಮ್ದಕ್ಕೂ ಆ ಬೇಟಕ್ಕೂ ಬೇರೆ ಶಾದಿ ಮಾಡ್ತೀವಿ. ನಾವು ಈ ಊರಿಗೆ ಬಿಟ್ಟು ಹೋಗ್ತಾ ಇದ್ದೀವಿ, ನಾವು ಟ್ರಾನ್ಸ್ಫರ್ಗೆ ತಗೊಂಡಿವಿ, ಈಗ ನಾವು ಊರು ಬಿಟ್ಟು ಹೊಂಟಿದೀವಿ. ಆ ನೀವು ಏನು ನಮ್ಮ ಜೊತೆಗೆ ಇದೆಲ್ಲ ಆಟ ಆಡಕ್ಕೆ ಹೋಗ್ಬೇಡಿ, ನೀವು ಎಂತವ್ರು ಅಂತ ಗೊತ್ತಾಗೈತಿ. ಅಯ್ಯೋ ಆಂಟಿ, ನಿಮ್ಗೆ ಯಾರು ಹೇಳ? ಅವರ ಎದ್ರ ಮನೆಯಾಗ ಅದ ನಾ ಇದ್ನಲ್ಲ ಅವ್ರ ಮನ್ಯಾಗ ಹೇಳ್ಯಾರ ನಿಮಗ? ಅವರೆಲ್ಲ ಭಾಳ ಭಾಳ ಅಂದ್ರೆ ಭಾಳ ಹೊಲ್ಸದಾರ ಆಂಟಿ. ನನ್ನ ಭಾಳ ಕಾಟ ಕೊಟ್ಟು ನನ್ ಬೇಕಂತ ನಮ್ಮ ಮದುವೆ ಮಾಡ್ಕೊಂಬಂದು ನನ್ನ ಜೀವನ ಹಾಳು ಮಾಡ್ಯಾರ. ಬೇಕಿದ್ರೆ ಕೇಳ್ರಿ ಜುಬೇರನ್ ಮುಂದೆ ನಾನೆಲ್ಲ ಸತ್ಯ ಹೇಳೀನಿ. ಅದಕ್ಕೆ ಇವತ್ತು ಅವ್ರನ್ನ ಬಿಟ್ಟು ಬಂದ್ಬಿಟ್ಟಿನಿ. ನೀವು ಅವ್ರ ಮಾತು ಕೇಳ್ಬಿಟ್ರೆ ಅವ್ರು ಬೇಕಂತ ಕೆಡಿಸ್ಬೇಕಂತ ನಿಂಗೆ ಹೇಳ.
ಅರೇ ಚುಪ್ರ, ಕಿತ್ನಾ ಜೂಟ್ ಬೋಲ್ತಿ, ಇನ್ನ ಎಷ್ಟು ನೀವು ನಮ್ಗೆ ಸುಳ್ಳು ಹೇಳ್ತೀರಿ? ನಿಮ್ದಕ್ಕೂ ಎಲ್ಲ ನಿಮ್ದು ಆಫೀಸಿಗೆ ನೀವು ಕೆಲಸ ಮಾಡ್ತಿದ್ರಲ್ಲ, ಅಲ್ಲಿ ಇದು ಕೇಳ್ಕೊಂಡು ಬಂದು ಎಲ್ಲ ಇಲ್ಲಿ ಓಣಂದು ಕೇಳ್ಕೊಂಡು ಅವ್ರದ್ದು ಎಲ್ಲ ನಿಮ್ದು ಹಗರಣ ಎಲ್ಲ ನಮ್ಗೆ ಗೊತ್ತಾಗೈತಿ. ಇನ್ನು ನೀವು ನಮ್ದು ಮುಂದೆ ಆ, ಸುಳ್ಳು ಹೇಳಕ್ಕೆ ಆಗಂಗಿಲ್ಲ. ಅರೇ ನಿಮ್ದಕ್ಕೆ ಮಾತು ನಾವು ಯಾಕೆ ಮಾತಾಡ್ಕೊಂತ ನಿಂದಿರ್ಬೇಕು ನಾವು ಇಲ್ಲಿ? ಥೂ. ಅರೆ ಬೇಟ ಚಲ್ರಿ, ದೇರ್ ಹೋತೆ ಚಲೋ. ಜುಬೇರ, ನೀನಾರ ಹೇಳು, ನಿನಗೆ ನನ್ನ ಮನ್ಸಿಗೆ ಹೋಗಿಲ್ಲ? ನೀನು ನಿಮ್ಮ ಅಮ್ಮಿಜಾನ್ ಮಾತು ಕೇಳಿ ಬಲವಂತಲಿಂತ್ರ ಇದು ಮಾಡಕತ್ತಿ ಹೋದಿಲ್ಲ? ನೀನ್ ಸತ್ಯ ಹೇಳು, ನಾನು ಪ್ರೀತಿ ಮಾಡಕತ್ತಿ ಹೋದಿಲ್ಲ?
ಇಲ್ಲ, ನೀವು ನನಗೆ ಮೋಸ ಮಾಡಿರಿ. ನೀವು ಸುಮ್ ಸುಮ್ಕೆ ನಮಗೆ ಸುಳ್ಳು ಹೇಳಿ ಹಾ ನಿಮ್ಮದು ಎಲ್ಲ ಬಂಡವಾಳ ನಮ್ಗೆ ಗೊತ್ತಾಗೈತಿ. ನಾನೇನಾದರೂ ಈಗ ನಿಮ್ಮದು ಶಾದಿ ಮಾಡ್ಕೊಂಡ್ರೆ ನಮ್ಮದು ಇವಾಗ ಆಯ್ತಲ್ಲ, ಅವ್ರದ್ದು ಹಣೆ ಬರ ನಮ್ಮದು ಹಾಗೆ ಆಗುತ್ತೆ. ನಮಗೆ ನೀವು ಬೇಡ, ನೀವು ಸರಿಗಿಲ್ಲ. ಅಮಿಜಾನ್ ಖಾರತ್.
ಜುಬೇರ, ಜುಬೇರ, ನಿಂದರಿ, ನಾನು ಬಿಟ್ಟು ಹೋಗ್ಬೇಡಿ. ನಾನು ನಿಮ್ಮನ್ನ ನಂಬ್ಕೊಂಡು ಅಲ್ಲಿ ಕೈ ಕೊಟ್ಟು ಬಂದೆ. ಅಯ್ಯೋ ದೇವ್ರೆ, ಅಂತಾಗ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ನಡ ನೀರ್ನಾಗ ಅನ್ನಲ್ಲ ನಾನು.
ಇದೇನ್ಲ ಇದು? ಅವರಿಬ್ರು ತಾಯಿ ಮಗ ಈಕಿನ್ ಬಿಟ್ಟು ಹೋಗ್ಬಿಟ್ರು. ಅವ್ರದ್ದು ಹೆಂಗ್ ಬೆನ್ನ ತುಗುಡಂಟೈತಿ ಕಾರಿನಿಂದ. ಅಂದ್ರೆ ಈ ಬಂಡವಾಳ ಎಲ್ಲ ಗೊತ್ತಾಗೈತಿ. <laughs> ಅಲ್ಲಿಂದ ಬಿಟ್ಟು ಹೋದ್ರೆ ನೋಡಿ ಹೆಂಗ್ ಹೊಡ್ತೈತೆ ಹಂಗ ಹಿಂದೆ ನಾಯಿ ಹೊಡ್ದಂಗ. ಆ ಬೇಷಾತ ಬೇಷಾತಳಕ್ಕೆ ಸೊಕ್ಕಿ ಈಕಿ ಸರಿ ಐತಾ.